ಹಾಯ್, ನಾನು ಗಜಾನಂದ್. ಇವತ್ತು ceiling fan winding ಮಾಡೋದು ಹೇಗೆ ಅನ್ನೋದು ಹೇಳ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಬಾಜುಕಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬಾಜುಕಿರೋ ಬೆಲ್ ಐಕನ್ ಕ್ಲಿಕ್ ಮಾಡುವುದರಿಂದ ನಾವು ಹಾಕುವ video ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ನೋಡಲು ಸಾಧ್ಯವಾಗುತ್ತದೆ. ಬನ್ನಿ ಫ್ರೆಂಡ್ಸ್, video ಸ್ಟಾರ್ಟ್ ಮಾಡೋಣ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಿಮಗೆ ceiling fan winding ಕಲೆಕ್ಷನ್ ಅನ್ನೋದನ್ನು ಹೇಳ್ಕೊಡ್ತೀನಿ ನೋಡಿ. ಈಗ ನಾನು ಮೊದಲಿರುವ ceiling fan winding ವೈರ್ ಅದು ನಿಮಗೆ ಖರಾಬಾಗಿದೆ ನೋಡಿ, ಈ ಥರ ಖರಾಬಾಗಿದೆ. ಅದಕ್ಕೆ ನೀವು ಹೇಗೆ ವೈರನ್ನು ಕಲೆಕ್ಟ್ ಮಾಡಬೇಕನ್ನೋದನ್ನು ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ತಕ್ಷಣ ಲೈಕ್ ಮಾಡಿ. ಇದು ನಿಮಗೆ ಕಾಮನ್ ವೈರ್ ನೋಡಿ, ಇದನ್ನು ಹಳಿ ಸ್ಲೋ ಇದ್ದಿದ್ದನ್ನು ತೆಗೆದು ನೀವು ಅದನ್ನು ಕರೆಕ್ಟಾಗಿ ನೀವು ಇದನ್ನು ಮಾಡ್ಕೊಳ್ಳಿ. ಅದರ ಮೇಲಿರುವ ಹೊಲಸನ್ನು ತೆಗೆದು ನೀವು ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ ನೋಡಿ ಫ್ರೆಂಡ್ಸ್. ಮಾಡ್ಕೊಳ್ಳಿ, ಈ ಥರ ಮಾಡ್ಕೊಳ್ಳಿ. ಎರಡು ವೈರ್ ಅದಾವು. ಒಂದು ಇದು ಚೈನ್ winding ಫ್ರೆಂಡ್ಸ್ ನೋಡಿ, ಎರಡು ಎಳೆ ಇದೆ. ಅದನ್ನು ಈ ಥರ ನೀಟಾಗಿ ಮಾಡ್ಕೊಂಡು ಎರಡು ಸ್ಲೂ 1 ನಂಬರ್ ಸ್ಲೂ ಕಟ್ ಮಾಡಿಕೊಂಡು ಅದಕ್ಕೆ ನೀವು ಸ್ಲೂ ಹಾಕ್ಕೊಳ್ಳಿ. ಎರಡಕ್ಕೂ ನೀವು ಸ್ಲೂ ಪಾರ ಹಾಯಿಸ್ಕೊಳ್ಳಿ. ಹಾಯಿಸ್ಕೊಂಡು ನೋಡಿ ಫ್ರೆಂಡ್ಸ್, ಇದು ಇವನ್ನೆರಡೂ ನೀವು ಕನೆಕ್ಟ್ ಮಾಡಬೇಕಾಗ್ತೈತಿ. ಇವು R1 R2 ಮತ್ತು S2 ನೀವು ಕಾಮನ್ನಾಗಿ ಮಾಡ್ಕೋಬೇಕಾಗ್ತದೆ ಫ್ರೆಂಡ್ಸ್. ನೋಡಿ, ಕಾಮನ್ನಾಗಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕಾಮನ್ನಾಗಿ ಮಾಡ್ಕೊಳ್ಳಿ. ಎರಡೂ ಜಾಯಿಂಟ್ ಹೊಡೆಯಿರಿ ಫ್ರೆಂಡ್ಸ್. ಎರಡು ಅಟ್ಯಾಚ್ ಮಾಡ್ಕೊಳ್ಳಿ. ಎರಡು ವೈರನ್ನು ಅಟ್ಯಾಚ್ ಮಾಡಿಕೊಂಡು ನೀವು ಇದಕ್ಕೆ ಮತ್ತು ಒಂದು ಸ್ಲೂ ಪಾರ್ ಹಾಸ್ಕೋಬೇಕಾಗ್ತದೆ. ಈ ರೀತಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಈ ರೀತಿ ಆಗಿರಬೇಕು. ನೀವು ಬೇಕಾದ್ರೆ ಇದಕ್ಕೆ ಇನ್ನೊಂದು ಸ್ವಲ್ಪ ನೀವು ಮ್ಯಾಚಿಸ್ ತೊಗೊಂಡು ಅದನ್ನು ಒಂದು ಸ್ವಲ್ಪ ಅದಕ್ಕೆ ಕಾವು ಮಾಡಿ ನೀವು ಅದರ ಮೇಲಿರುವ ಇದನ್ನು ತೆಗಿಬೋದು. ತೆಗೆದು ನೋಡಿ, ಈ ಕೆಂಪು ವಯರನ್ನು ರೆಡ್ ವಯರನ್ನು ನೀವು ಕಾಮನ್ ಆಗಿ ಮಾಡ್ಕೋಬೇಕಾಗ್ತದೆ. ರೆಡ್ ವಯರ್ಗೊಂದು ಸ್ಲೋ ಹಾಕ್ಕೊಳ್ಳಿ. ನೋಡಿ, ಸ್ಲೋ ಹಾಕ್ಕೊಳ್ಳಿ. ಸ್ಲೋ ಹಾಕ್ಕೊಂಡು ನೀವು ರೆಡ್ ವಯರನ್ನು ಅದಕ್ಕೆ ಕನೆಕ್ಟ್ ಮಾಡಬೇಕಾಗ್ತದೆ ಫ್ರೆಂಡ್ಸ್. ಇದನ್ನು ಕಾಮನ್ ಆಗಿ ರೆಡ್ ವಯರ್ ಬಳಸಿ ನೋಡಿ, ಈ ಥರ ನೀವು ಕನೆಕ್ಟ್ ಮಾಡಿಕೊಂಡು ಬೇಕಾದ್ರೆ ನೀವು ಸೋಲ್ಡ್ರಿಂಗು ಹೊಡಿಬೋದು ಫ್ರೆಂಡ್ಸ್. ಇದಕ್ಕೆ ಸೋಲ್ಡ್ರಿಂಗ್ ಹೊಡೆದ್ರೆ ಇನ್ನೂ ತುಂಬ ಚಲೋ, ಇಲ್ಲ ಅಂದರೆ ನೀವು ಈ ರೀತಿ ಮಾಡಿ ಅಲ್ಲೇ ಸೇಫ್ ಮಾಡಿಕೊಂಡು ನೀವು ಸ್ಲೋ ಅನ್ನು ಅವೆರಡೂ ಇದಕ್ಕೆ ಬೆಳಗ್ಗೆ ಹಿಂಗೂ ಕನೆಕ್ಟ್ ಮಾಡಿ ಆ ವಯರನ್ನು ನೀವು ಇದಕ್ಕೆ ಪಾರ್ ಒಳಗೆ ಪಾರ್ ಹಾಸ್ಕೋಬೇಕಾಗ್ತದೆ ಫ್ರೆಂಡ್ಸ್. ಈ ರೀತಿ ಮಾಡಿಕೊಂಡು ನೀವು ನೋಡಿ, ಈ ರೀತಿ ಒಳಗೆ ಪಾರ್ ಹಾಸ್ಕೊಳ್ಳಿ. ಒಳಗಡೆ ಪಾರ್ ಹಾಸ್ಕೊಂಡಾದಮೇಲೆ ಇನ್ನು ಉಳಿದಿರುವ ಸ್ಟಾರ್ಟಿಂಗ್ ವೈರಿಂಗ್ದಲ್ಲಿ ಎರಡು ಎಳೆ ಇದೆ. ಇದು ನಿಮಗೆ R1 ಮತ್ತು S1 ಇದೆ ಫ್ರೆಂಡ್ಸ್. ನೀವು ಇದನ್ನು ಸ್ಲೋ ತೆಗೀರಿ. ಒಂದು ವೇಳೆ ಸ್ಲೋ ಬರ್ದಿಲ್ಲ ಅಂದರೆ ನೀವು ಮ್ಯಾಚಿಸ್ ತೊಗೊಂಡು ಒಂದು ಸ್ವಲ್ಪ ಅದನ್ನು ಕಾಯಿಸ್ಬೇಕಾಗ್ತದೆ ಫ್ರೆಂಡ್ಸ್. ಮ್ಯಾಚಿಸ್ ತೊಗೊಂಡು ಒಂದು ಸ್ವಲ್ಪ ಕಾಯಿಸಿ, ಮ್ಯಾಚಿಸ್ ಅಂದರೆ ಗೊತ್ತಿದೆ ನಿಮಗೆ, ಕಡ್ಡಿ ಪೆಟ್ಟಿಗೆ ತಗೊಂಡು ನೀವು ಕಾಸಿ ಥರ ಕಾಸಿ ಫ್ರೆಂಡ್ಸ್. ಕಾಸಿ ಆದಮೇಲೆ ನೀವು ಅದನ್ನು ಕರೆಕ್ಟಾಗಿ ಅದು ಸೈನ್ ಆಗಬೇಕು ಫ್ರೆಂಡ್ಸ್. ನೋಡಿ, ಆ ಥರ winding ಒಳಗಿನ ತಂತಿ ನಿಮಗೆ ಅದು ಎದ್ದು ಕಾಣಬೇಕು, ಮಿಂಚು ಥರ ಇರಬೇಕು ಫ್ರೆಂಡ್ಸ್. ಆ ಥರ ಮಾಡಿಕೊಂಡು ನೀವು ಮಾಡ್ಕೋಬೇಕಾಗ್ತದೆ ಫ್ರೆಂಡ್ಸ್. ನೋಡಿ, ಅವೆರಡು ಕಂಟಿನ್ಯೂಟಿ ಇಟ್ಟು ಚೆಕ್ ಮಾಡಬೇಕಾಗ್ತದೆ ಫ್ರೆಂಡ್ಸ್. ಕಂಟಿನ್ಯೂಟಿ ಇದೇನೋ ಇಲ್ಲೋ, winding ನಿಮಗೆ ಕರೆಕ್ಟಾಗಿದೆ ಇಲ್ಲೋ ಅಂತ ತಿಳ್ಕೋದಕ್ಕಾಗಿ ಕಂಟಿನ್ಯೂಟಿ ಚೆಕ್ ಮಾಡಿ. ನೋಡಿ, ರೆಡ್ ವೈರ್ ಕಾಮನ್ ಏನು ಮಾಡ್ಕೊಂಡ್ರೆ ಅದನ್ನು ಮತ್ತು ಈ ವೈರನ್ನು ಕಂಟಿನ್ಯೂಟಿ ಹಿಡೀರಿ. ನೋಡಿ ಫ್ರೆಂಡ್ಸ್, ಕಂಟಿನ್ಯೂಟಿ ಇದೆ. ನೋಡಿ, ಕಂಟಿನ್ಯೂಟಿ ಇದೆ. ನೋಡಿ, ಕಂಟಿನ್ಯೂಟಿ ಇದೆ. ಓಕೆ ಫ್ರೆಂಡ್ಸ್, ಇದಕ್ಕೆ ನೀವು ಹಳದಿ ವಯರನ್ನು ಕೊಡಿ. ಕೊಟ್ಟಾದಮೇಲೆ ನೀವು ಮತ್ತು ನೋಡಿ ಒಂದು ಅದಕ್ಕೂ ಸ್ಲೋ ಹಾಕ್ಕೊಳ್ಳಿ. ಸ್ಲೋ ಹಾಕ್ಕೊಂಡು ನೀವು ಕಲೆಕ್ಷನ್ ಕೊಟ್ಕೋಬೇಕಾಗ್ತದೆ ಫ್ರೆಂಡ್ಸ್. ನೋಡಿ, ಈ ಥರ ಮಾಡಿ ಸ್ಲೋ ಹಾಕ್ಕೊಳ್ಳಿ, ಕರೆಕ್ಟಾಗಿ ನೋಡ್ಕೊಳ್ಳಿ.
ಓಕೆ, ನೋಡಿ, ನಿಮಗೆ winding video ಬೇಕಂದರೆ ಕೆಳಗಡೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಬಾಕ್ಸಲ್ಲಿ ಹೋಗಿ ಕಮೆಂಟ್ ಮಾಡಿ, ನಾನು winding ಮಾಡುವುದು ಹೇಗೆ ಅನ್ನೋದು ಹೇಳ್ಕೊಡ್ತೀನಿ. ನೋಡಿ, ಈ ಥರ ನೀವು ಕನೆಕ್ಟ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ಇದಕ್ಕೂ ಬೇಕಾದ್ರೆ ನೀವು ಸೋಲ್ಡ್ರಿಂಗ್ ಹೊಡ್ಕೋಬೋದು, ಇಲ್ಲಾಂದರೆ ನಡೀತದೆ ಫ್ರೆಂಡ್ಸ್. ನೋಡಿ, ಈ ಥರ ನೀವು ಮಾಡ್ಕೊಂಡು ಅದನ್ನು ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡಾದಮೇಲೆ ಅದನ್ನು ಅಲ್ಲೇ ಸೇಫ್ ಮಾಡಿ ನೀವು ಸ್ಲೋವನ್ನು ಅದಕ್ಕೆ ಅಟ್ಯಾಚ್ ಮಾಡಿ, ಸೊ ಕರೆಕ್ಟಾಗಿ ಅದಕ್ಕೆ ಇದನ್ನು ಮಾಡಿ ನೀವು ಸ್ಲೋ ಪಾರ ಹಾಸಿಕೊಳ್ಳಿ. ಆಗಲೇ ಥರ ಅಂದರೆ ಬಾಡಿಗೆ ಅದು ವಯರ್ ಹತ್ತಬಾರ್ದು ಅನ್ನೋ ಸಲುವಾಗಿ ಫ್ರೆಂಡ್ಸ್ ಈ ಥರ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನೀವು ಇನ್ನು ಉಳಿದಿರುವುದು ಒಂದು ವಯರ್, ಅದನ್ನು ನೀವು ಹೇಗೆ ಮಾಡ್ಕೋಬೇಕು ಅನ್ನೋದು ಹೇಳ್ತೀನಿ. ಸ್ಲೋ ಆಗಿ ಅದನ್ನು ಸ್ಲೋ ತೆಗೀರಿ. ತೆಗೆದಾದಮೇಲೆ ನಿಮಗೆ ಈ ಥರನೇ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನೀವು ಏನು ಮಾಡ್ಕೋಬೇಕಾಗ್ತದೆ ಫ್ರೆಂಡ್ಸ್, ನೋಡಿ, ಇದನ್ನು ಕಂಟಿನ್ಯೂಟಿ ಇಟ್ಟು ಚೆಕ್ ಮಾಡಬೇಕಾಗ್ತದೆ ಫ್ರೆಂಡ್ಸ್. ಇದನ್ನು ಇಟ್ಕೊಳ್ಳಿ ಮತ್ತು ನೋಡಿ, ಅಲ್ಲಿ ನೋಡಿ ನೋಡಿ ಕಂಟಿನ್ಯೂಟಿ ಇದೆ ಫ್ರೆಂಡ್ಸ್, ಕಂಟಿನ್ಯೂಟಿ ಇದೆ ತೋರಿಸ್ತಾ ಇದೆ ನೋಡಿರಿ, ಅಲ್ಲಿ ರೀಡಿಂಗ್ ತೋರಿಸ್ತಾ ಇದೆ. ಈ ಥರ ಚೆಕ್ ಮಾಡ್ಕೊಳ್ಳಿ. ಮಾಡ್ಕೊಂಡಾದಮೇಲೆ ನೀವು ಅಲ್ಲಿ ನೋಡಿ, ಅದು ಅಂದರೆ ನಿಮಗೆ ಈ ಥರ ನಾವು ಬ್ಲೇಡ್ಲೆ ಯಾಕೆ ಕೆರ್ತಾಯಿದ್ದಾರೆ ಅಂದ್ರೆ ಅದು ನಿಮಗೆ ನಮ್ಮ ಇದು ಎಳಿ ಕಟ್ಟಾಗಿದೆ ಫ್ರೆಂಡ್ಸ್. ಕಟ್ಟಾದ ಕಾರಣಕ್ಕಾಗಿ ನಾನು ಈ ಥರ ಮಾಡಿಕೊಂಡು ಇದಕ್ಕೆ ಸೋಲ್ಡ್ರಿಂಗ್ ಹೊಡ್ಕೊಳ್ತೀನಿ. ನೋಡಿ, ಈ ಥರ ಕಂಟಿನ್ಯೂಟಿ ಬರ್ತಾಯಿದೆ. ನೀವು ಮೊದಲು ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡಾದಮೇಲೆ ನೀವು ಅದಕ್ಕೆ ಸೋಲ್ಡ್ರಿಂಗ್ ಹೊಡಿಬೇಕು ಫ್ರೆಂಡ್ಸ್. ತೋರಿಸ್ತೀನಿ ನೋಡಿ, ಹಾಗೆ ನೀಟಾಗಿ ನೋಡಿ. ನೋಡಿ ಫ್ರೆಂಡ್ಸ್, ಓಕೆ, ಈ ಥರ ನೀವು ಬ್ಲೇಡ್ ತೊಗೊಂಡು ನೀಟಾಗಿ ಅದರ ಮೇಲೆ ಇರುವ ಕೌಂಟಿಂಗನ್ನು ತೆಗೀರಿ. ತೆಗೆದಾದಮೇಲೆ ನೀವು ಅದಕ್ಕೆ ಸೋಲ್ಡ್ರಿಂಗ್ ಹೊಡ್ಕೋಬೇಕಾಗ್ತದೆ. ಈ ಥರ ನೋಡಿ, ಸೈನಿಂಗ್ ಹೋಗ್ತಾ ಇದೆ. ಆ ಥರ ನೀವು ತೆಕ್ಕೋಬೇಕು. ಮತ್ತು ಜಾಸ್ತಿ ಕಟ್ ಆಗೋ ಥರ ತೆಕ್ಕಬೇಡಿ, ಸ್ಲೋಲಿ ನೀವು ಅಟ್ಟೆ ಸೈನಿಂಗ್ ಆಗುವವರೆಗೆ ತೆಕ್ಕಿ ಬ್ಲೇಡ್ ತೊಗೊಂಡು ನೀವು ಸೋಲ್ಡ್ರಿಂಗ್ ಇದನ್ನು ಮಾಡ್ಕೊಳ್ಳಿ. ಈ ಥರ ಸೋಲ್ಡ್ರಿಂಗ್ ನೋಡಿ, ಬ್ಲೇಡ್ ತೊಗೊಂಡು ನೀವು ಸೋಲ್ಡ್ರಿಂಗ್ ಮಾಡ್ಕೋಬೇಕು. ಅಂದರೆ ಸೋಲ್ಡ್ರಿಂಗ್ ತಂತಿ ತೊಗೊಂಡು ಮಾಡಬೇಕಾಗ್ತದೆ ಫ್ರೆಂಡ್ಸ್.
ಓಕೆ, ನೆಕ್ಸ್ಟ್ ನೋಡಿ, ಈ ಬ್ಲ್ಯಾಕ್ ವೈರ್ ತೊಗೊಳ್ಳಿ, ಅಂದರೆ ಕರಿ ವೈರ್ ತೆಗೆದುಕೊಂಡು ಅದಕ್ಕೆ ನೀವು ಸೋಲ್ಡ್ರಿಂಗ್ ಹೊಡ್ಕೋಬೇಕಾಗ್ತದೆ. ಮೊದಲು ಇದನ್ನು ಹಾಕೋ, ಸ್ಲೋ ಹಾಕ್ಕೊಳ್ಳಿ. ಸ್ಲೋ ಹಾಕೊಂಡಾದಮೇಲೆ ಸ್ಲೋ ಹಾಕೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಏಕೆಂದರೆ ನೀವು ಒಂದೇಳೆ ವೈರ್ ಕಟ್ಟಾಗಿ ಇದಾಗುವುದಾಗ ಸಮಸ್ಯೆ ಆಗ್ತದೆ. ಹೀಗಾಗಿ ಸ್ಲೋ ಹಾಕಲೇಬೇಕಾಗ್ತದೆ. ನೋಡಿ, ಈ ಥರ ಸ್ಲೋ ಹಾಕಿ ಆದಮೇಲೆ ನೀವು ಸೋಲ್ಡ್ರಿಂಗ್ ಹೊಡ್ಕೋಬೇಕು. ಈ ಥರ ಸೇಪ್ ಮಾಡಿಕೊಂಡು ನೀವು ಕರೆಕ್ಟಾಗಿ ಇದು ಮಾಡಿಕೊಂಡು ಅದಕ್ಕೆ ಪೇಸ್ಟ್ ಹಚ್ಕೊಂಡು ಸೋಲ್ಡ್ರಿಂಗ್ ಹೊಡೆಯೋದು ನಿಮಗೆ ಗೊತ್ತೇ ಇರ್ತದೆ ಫ್ರೆಂಡ್ಸ್. ಹಿಡ್ಕೊಂಡು ನೀವು ಸೋಲ್ಡ್ರಿಂಗ್ ಹೊಡ್ಕೋಬೇಕಾಗ್ತದೆ ಫ್ರೆಂಡ್ಸ್. ಈ ಥರ ನೀವು ಎಲ್ಲ ವೈರ್ಗಳಿಗೆ ಈ ಥರ ಕೂಡಿ ಸೋಲ್ಡ್ರಿಂಗ್ ಹೊಡ್ಕೊಂಡ್ರೆ ಅದು ಸ್ಟಾರ್ಟ್ ಆಗ್ತದೆ ಅಂತೀರಾ? ಖಂಡಿತ ಆಗ್ತದೆ. ನೋಡಿ, ನಾನು ನಿಮಗೆ ವರ್ಕ್ ಮಾಡಿ ತೋರಿಸ್ತೇನೆ, ಆಗ್ತದೆ. ನೀವು ಇದಕ್ಕೆ ಇದಾಗಿದೆ ಅಂತೇಳಿ ಹೊಸ winding ಮಾಡೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಈ ಥರ ಮಾಡ್ಕೊಂಡು ನೀವು ಸೋಲ್ಡ್ರಿಂಗ್ ಹೊಡ್ಕೊಂಡು ನೀವು ಇದನ್ನು ಮಾಡ್ಬೋದು, ceiling fan ರನ್ ಮಾಡ್ಬೋದು. ಈ ಥರ ಮಾಡಿ ಇಟ್ಕೊಳ್ಳಿ. ಇಟ್ಕೊಂಡಾದಮೇಲೆ ಓಕೆ, ಹಾಗೆ ಲೈನ್ದಲ್ಲಿ ನೋಡಿ, ಈ ಥರ ಮಾಡಿಕೊಂಡು ಕರೆಕ್ಟಾಗಿ ನೋಡ್ಕೊಳ್ಳಿ. ಓಕೆ, ನೋಡಿ, ವೈರ್ಗಳೆಲ್ಲ ನೀವು ಸೇಫಾಗಿ ಮಾಡ್ಕೋಬೇಕಾಗ್ತದೆ ಫ್ರೆಂಡ್ಸ್. ಈ ಥರ ನೀವೇನು ಈಗಲೇ ಇದನ್ನು ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ಹಂಗೆ ನಿಮ್ಗೆ ಇದನ್ನು ಮಾಡೋದಕ್ಕೆ ತೋರಿಸ್ತಾ ಇದ್ದೆ. ಕಂಟಿನ್ಯೂಟಿ ಬರ್ತದೆ ಇಲ್ಲ ಅನ್ನೋ ಚೆಕ್ ಮಾಡೋ ಸಲುವಾಗಿ ನಿಮಗೆ ನಾನು ಸ್ಲೋ ತೆಗೆದಿದ್ದೇನೆ. ನೋಡಿ, ಕಂಟಿನ್ಯೂಟಿ ಇದೆ, ನೋಡಿ ಕಂಟಿನ್ಯೂಟಿ ಇದೆ ಅಂದರೆ ನಿಮಗೆ ಇದ್ರ ಮೇಲೆ ಗೊತ್ತಾಗ್ತದೆ. ನೋಡಿ, ಇದು ಹಳದಿ ವೈರ್ ಹೆಚ್ಚಾಗಿದೆ, ರೆಡ್ ವೈರ್ ಕಮ್ಮಾಗಿದೆ. ಅಂದರೆ ಅದೇ R1 ಇದು S ಗೊತ್ತಾಗ್ತದೆ ಫ್ರೆಂಡ್ಸ್. ನಿಮಗೆ ಕೆಪಾಸಿಟರ್ ಯಾವ್ದಕ್ಕೆ ಕೊಡಬೇಕನ್ನೋದು ಕನ್ಫರ್ಮ್ ಆಗಿ ಗೊತ್ತಾಗ್ತದೆ. ನೀವು winding ಯಾವ್ದು ಕೈ ಕೌಂಟಿಂಗ್ ಯಾವುದು ಹೆಚ್ಚು ನಿಮಗೆ ಇದು ಜಾಸ್ತಿ ತೋರಿಸ್ತದೆ ಅದನ್ನು ನೀವು ಮೇನ್ ಕಲೆಕ್ಷನ್ಗೆ ಕೊಡಬೇಕಾಗ್ತದೆ ಫ್ರೆಂಡ್ಸ್. ಮೊದಲು ನಿಮಗೆ ಫ್ಯಾನ್ ಬಾಡಿ ಕರೆಕ್ಟಾಗಿ ಕುಂಡಿಸ್ಕೊಳ್ಳಿ. ನೋಡಿ ತೇನಿ ಈ ಥರ ನೀವು ಕರೆಕ್ಟಾಗಿ ಕುಂಡಿಸ್ಕೋಬೇಕು. ಅಲ್ಲೆಲ್ಲ ಮೊದಲು ವಯರ್ ಸ್ಲೋ ಹಾಕಿ ನೀವು ಸೇಫ್ ಬಾಡಿಗೆ ತಾಗದಂತೆ ನೀವು ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಈ ಥರ ನೀವು ಬಾಡಿ ಕುಂಡ್ರಿಸ್ಕೊಳ್ಳಿ. ಕುಂಡ್ರಿಸ್ಕೊಂಡಾದಮೇಲೆ ನೀವು ಅದನ್ನು ಟೈಟ್ ಮಾಡಿ, ಈ ಥರ ಟೈಟ್ ಮಾಡಿ. ಓಕೆ, ನೋಡಿ ಫ್ರೆಂಡ್ಸ್, ಈ video ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಫ್ರೆಂಡ್ಸ್, ಇನ್ನೂ ವರ್ಕ್ ಹೇಗೆ ಆಗ್ತಿದೆ ಅನ್ನೋದು ತೋರಿಸ್ತೀನಿ ನಿಮಗೆ. ವೈಂಡಿ ಇದನ್ನು ಟೆಸ್ಟಿಂಗ್ ಇದು ಮಲ್ಟಿಮೀಟರ್ ಇಲ್ಲಾಂದರೆ ಇದನ್ನು ನಾವು ಹೇಗೆ ಚೆಕ್ ಮಾಡಬೇಕು ಕಂಟಿನ್ಯೂಟಿ ಇದೆ ಇಲ್ಲ ಅಂದರೆ, ನಿಮಗೆ ನಾನು ಆಲ್ರೆಡಿ ಒಂದು ಸಿರೀಸ್ ಬೋರ್ಡ್ ಬಗ್ಗೆ video ಮಾಡಿದ್ದೇನೆ. I card ಹಾಕ್ತೀನಿ, ಬೇಕಾದ್ರೆ ಫ್ರೆಂಡ್ಸ್ video ನೋಡ್ಕೊಳ್ಳಿ. ನೀವು ಮಲ್ಟಿಮೀಟ್ರ್ ಇಲ್ದನೂ ಚೆಕ್ ಮಾಡ್ಬೋದು ಫ್ರೆಂಡ್ಸ್. ನೀವು ನಮ್ಮ ಹತ್ತಿರ ಮಲ್ಟಿಮೀಟ್ರ್ ಇಲ್ಲ, ಹೇಗೆ ಚೆಕ್ ಮಾಡೋದು ಅಂತ ಇದ್ದರೆ ನೀವು, ನಾನು ಆಲ್ರೆಡಿ ಒಂದು ಸಿರೀಸ್ ಬೋರ್ಡು video ಮಾಡಿದ್ದೀನಿ ಫ್ರೆಂಡ್ಸ್, ಅದನ್ನು I card ಹಾಕಿರ್ತೀನಿ, ನೀವು ಬೇಕಾದರೆ ನೋಡ್ಕೋಬೋದು. ಅಂದರೆ ಈಗಲೇ ನೋಡೋಕೆ ಹೋಗಬೇಡಿ, ಈ video ಮುಗಿದ ಬಳಿಕ ನೋಡಿ. ಇದು ಇನ್ನೂ ವರ್ಕ್ ಹೇಗಾಗ್ತದೆ ಹೆಂಗೆ ಅನ್ನೋದು ತೋರಿಸ್ತೀನಿ. ಇನ್ನೂ ಇದನ್ನು ಕೆಪಾಸಿಟಿ ಕೊಡೋದು ಹೇಗೆ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಾಂದರೆ ನೀವು ಸರ್ಚ್ ಹೊಡಿಬೋದು ಫ್ರೆಂಡ್ಸ್. ನಂದೇ ಅಂತ ಅಲ್ಲ, ನೀವು ಬೇರೆದವರ ಸಿರೀಸ್ ಬೋರ್ಡ್ ಮಾಡಿದ್ದನ್ನು ನೋಡಿ ಇದನ್ನು ಮಾಡ್ಬೋದು. ಕನ್ನಡದಲ್ಲಿ ಅಂದರೆ ನಂದೇ ನೋಡಿ ಫ್ರೆಂಡ್ಸ್, ಸಿರೀಸ್ ಬೋರ್ಡ್ ನಾನು ಮಾಡಿದ್ದೇನೆ, I card ಹಾಕ್ತೀನಿ ನೋಡ್ಕೊಳ್ಳಿ. ಓಕೆ, ಈ ಥರ ಟೈಟ್ ಮಾಡಿ, ಟೈಟ್ ಮಾಡಿ ಆದಮೇಲೆ ಟೈಟ್ ಮಾಡಿ ನೀವು ನೋಡಿ ಈ ಥರ ನಿಮಗೆ ಅದು ಕರೆಕ್ಟಾಗಿ ರನ್ ಆಗಬೇಕು ಫ್ರೆಂಡ್ಸ್. ರನ್ ಆದ ಒಂದೊಂದು ಈ ಕರೆಕ್ಟಾಗಿ ನೋಡ್ಕೋಬೇಕು, ಬೇರಿಂಗ್ ಕರೆಕ್ಟ್ ಇದೆಯೋ ಇಲ್ಲೋ ಹೇಗೆ ನೋಡ್ಕೊಂಡು ನೀವು ಟೈಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಏನು ಕಸ್ಟಮರು ನಿಮಗೆ ವಿಶ್ವಾಸದಿಂದ ಕೊಟ್ಟಿರ್ತಾರೆ, ಕರೆಕ್ಟಾಗಿ ಮಾಡಿ ಕೊಡಿ ಫ್ರೆಂಡ್ಸ್. ನೋಡಿ ಈ ಥರ ವರ್ಕ್ ಆಗ್ತದೆ. ನೀವು ಕೆಪಾಸಿಟರ್ ಕುಣ್ಸೋಕ್ಕೆ ಕೆಪಾಸಿಟರ್ ಸ್ಟ್ಯಾಂಡ್ ಅನ್ನು ಟೈಟಾಗಿ ಬಿಗೀರಿ. ಬಿಗಿದಾದಮೇಲೆ ಕೆಪಾಸಿಟರ್ 2.5 ಕೆಪಾಸಿಟರನ್ನು ಕುಂಡಿಸ್ಕೊಳ್ಳಿ. ಕುಂಡಿಸ್ಕೊಂಡಾದಮೇಲೆ ನೋಡಿ ಈ ಥರ ಇಟ್ಕೋಬೇಕು. ನೋಡಿ ಇಲ್ಲಿ ವಯರನ್ನು ನಿಮಗೆ ಎಷ್ಟು ಬೇಕಲ್ಲ ಅಷ್ಟೇ, ನೋಡಿ ವಯರ್ ನಿಮಗೆ ಎಷ್ಟು ಬೇಕು ಅಷ್ಟೇ ಇಟ್ಟುಕೊಳ್ಳಿ. ಉಳುಕಿದ್ದನ್ನು ಕಟ್ ಮಾಡಬೇಕಾಗುತ್ತೆ ಫ್ರೆಂಡ್ಸ್. ಈ ಥರ ನೋಡಿ ಕಟ್ ಮಾಡ್ಕೊಳ್ಳಿ. ಜಾಸ್ತಿ ಆದರೆ ನಿಮಗೆ ಅಡಚಣೆ ಆಗ್ತದೆ. ಅಡಚಣೆ ಅಂದರೆ ಫ್ಯಾನಲ್ಲಿ ನೀವು ಕಸಲೆಲ್ಲ ಒಂದೇಳೆ ಸಿಕ್ಕು ಅದು ಮಾಡಿ ಅಡಚಣೆ ಆಗ್ತದೆ. ಈ ಥರ ನೀವು ತಕ್ಕೊಂಡು ಮತ್ತು ಯೆಲ್ಲೋ ಮತ್ತು ರೆಡ್ಡನ್ನು ಸಾರಿ ಬ್ಲಾಕನ್ನು ನೀವು ಕೆಪಾಸಿಟರ್ ಕೊಡಬೇಕಾಗ್ತದೆ. ಯೆಲ್ಲೋ ಮತ್ತು ಬ್ಲಾಕನ್ನು ನೀವು ಕೆಪಾಸಿಟರ್ ಕೊಡಬೇಕು. ರೆಡ್ಡನ್ನು ಕಾಮನ್ ಆಗಿ ಮಾಡ್ಕೋಬೇಕು. ಕೆಂಪು ವಯರನ್ನು ಕಾಮನ್ ಮಾಡ್ಕೊಳ್ಳಿ. ಹಳದಿ ಮತ್ತು ಕರಿದನ್ನು ನೀವು ಕೆಪಾಸಿಟರ್ಗೆ ಕೊಡಬೇಕಾಗ್ತದೆ ಫ್ರೆಂಡ್ಸ್. ನೋಡಿ ಈ ಥರ ಕೊಟ್ಕೊಳ್ಳಿ. ಮತ್ತು ಪವರ್ ಸಪ್ಲೈದು ಒಂದು ಕೇಬಲ್ ಇರ್ತದಲ್ಲ, ಅದನ್ನು ಮೇನ್ ಸಪ್ಲೈದು ಅದನ್ನು ಒಂದು ವಯರ್ ನೀವು ಮೇಲ್ ಕೊಟ್ಕೊಳ್ಳಿ. ಈ ಥರ ಮೇಲ್ ಕೊಟ್ಕೊಳ್ಳಿ. ನೋಡಿ ತೋರಿಸ್ತೀನಿ ಒಂದು ಸೆಕೆಂಡ್ ಫ್ರೆಂಡ್ಸ್. ಈ ಥರ ಟೈಟ್ ಮಾಡಿ ಬಿಕ್ಕೋಬೇಕಾಗ್ತದೆ ಫ್ರೆಂಡ್ಸ್.
ನೋಡಿ, ಈ ಥರ ಬಿಕ್ಕೊಳ್ಳಿ. ಕಾಮನ್ ವೈರ್ ಅದು, ಇದು ನಿಮಗೆ ಕೆಂಪು ವೈರ್ ಏನಿದೆ ಅದು ಕಾಮನ್ ಇದು. ಮತ್ತು ಇದರಲ್ಲಿ ನಿಮಗೆ ನೋಡಿ, ಬ್ಲ್ಯಾಕ್ ವೈರನ್ನು ಮಧ್ಯದಲ್ಲಿ ಕೊಡಿ, ಇದನ್ನು ಲಾಸ್ಟಲ್ಲಿ ಕೊಡಬೇಕಾಗ್ತದೆ ಫ್ರೆಂಡ್ಸ್. ಈ ಬ್ಲ್ಯಾಕ್ ವೈರನ್ನು ನೀವು ಮಧ್ಯ ಕೊಡಿ. ಬ್ಲ್ಯಾಕ್ ಮತ್ತು ವೈಟ್ ಏನಿದೆಯಲ್ಲ ಅದನ್ನು ಮಧ್ಯ ಕೊಡಿ. ಅಂದರೆ ಕರಿದು ಮತ್ತು ಬಿಳಿ ವೈರನ್ನು ನೀವು ಮಧ್ಯ ಕೊಡಬೇಕಾಗ್ತದೆ. ಈ ಥರ ಮಧ್ಯ ಕೊಟ್ಕೊಳ್ಳಿ. ಮತ್ತು ಹಳದಿ ಮತ್ತು ಬಿಳಿದು ಏನಿದೆಯಲ್ಲ ಫ್ರೆಂಡ್ಸ್, ಅದನ್ನು ನೀವು ಕೆಳಗಡೆ ಲಾಸ್ಟ್ ಕೊಟ್ಕೊಳ್ಳಿ. ಕೊಟ್ಕೊಂಡಾದಮೇಲೆ ನೀವು ಸಪ್ಲೈದು ಇನ್ನೊಂದು ವೈರ್ ಏನು ಉಳಿದಿದೆ ಫ್ರೆಂಡ್ಸ್, ಬ್ಲ್ಯಾಕ್ ವೈರ್, ಕರಿ ವೈರ್ ಏನು ಉಳಿದಿಲ್ಲ ಅದನ್ನು ನೀವು ಕೆಳಗಡೆ ಕೊಟ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬನ್ನಿ ನಿಮಗೆ ಹೇಗೆ ವರ್ಕ್ ಆಗ್ತದೆ ಅನ್ನೋದು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ನೀವು ವರ್ಕ್ ಏನೋ ಟೆಸ್ಟ್ ಮಾಡಬೇಕಂದ್ರೆ ಈ ರೀತಿ ಹಿಡ್ಕೊಳ್ಳಿ, ಪ್ಲಗ್ ಹಾಕಿ ನೋಡಿ ಫ್ರೆಂಡ್ಸ್ ಹೇಗೆ ವರ್ಕ್ ಆಗ್ತದೆ. ಓಕೆ ಫ್ರೆಂಡ್ಸ್, ನೋಡಿ ಈ ರೀತಿ ನಿಮಗೆ ವರ್ಕ್ ಆಗ್ತದೆ ಫ್ರೆಂಡ್ಸ್. ಓಕೆ ನೋಡಿ, ಈ ರೀತಿ ಮಾಡ್ಕೊಂಡು ನೀವು ಕಲೆಕ್ಷನ್ ಕೊಟ್ಕೋಬೇಕಾಗ್ತದೆ ಫ್ರೆಂಡ್ಸ್. ನಿಮಗೆ ಈ video ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನಿಮಗೆ ಹೆಚ್ಚಿನ video ಏನೋ ಡೌಟ್ ಇದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ video ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಶೇರ್ ಮಾಡುವುದರಿಂದ ನಮಗೆ ಹೆಚ್ಚಿನ ವಿಡಿಯೋಗಳನ್ನು ಹಾಕಲು ಸಾಧ್ಯವಾಗುತ್ತದೆ. ಇದೇ ರೀತಿ ನಿಮ್ಮ ಬೆಂಬಲ ನಮ್ಮ ಮೇಲೆ ಸದಾವಿರಲಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋದನ್ನು ಮರೆಯಬೇಡಿ ಫ್ರೆಂಡ್ಸ್. ಪೂರ್ತಿಯಾಗಿ.